ನನ್ನ ಹೆಸರು ಅಂಜು. ನಾನು ಪಂಡಿತರ ಮಗಳು. ನನ್ನ ತಂದೆ ನನ್ನನ್ನು ಕಟ್ಟುನಿಟ್ಟಿನಿಂದ ಬೆಳೆಸಿದ್ದರು. ನಿಜ ಹೇಳಬೇಕೆಂದರೆ, ಸರಳ ಮತ್ತು ನಾಚಿಕೆಯ ಸ್ವಭಾವ ಇದು ನನ್ನ ಗುರುತಾಗಿತ್ತು. ನನ್ನ ಮನೆ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ಮಾತ್ರ ನಾನು ಸೀಮಿತವಾಗಿದ್ದೆ. ನಮ್ಮ ಕಾಲೋನಿಯ ಪಂಡಿತರು ಹುಡುಗಿಯರ ನಿಜವಾದ ಸೌಂದರ್ಯ ಅವಳ ನಮ್ರತೆ, ಸರಳತೆ ಮತ್ತು ಅವಳು ಕೊಡುವ ಗೌರವದಲ್ಲಿದೆ ಎಂದು ಹೇಳುತ್ತಿದ್ದರು. ಹಾಗಾಗಿ ನಾನು ಯಾವಾಗಲೂ ಸರಳವಾದ ಬಟ್ಟೆಗಳನ್ನು ಧರಿಸುತ್ತಿದ್ದೆ. ದುಪ್ಪಟ್ಟದಿಂದ ನನ್ನ ಸೌಂದರ್ಯವನ್ನು ಮರೆಮಾಡುತ್ತಿದ್ದೆ. ಏಕೆಂದರೆ ನನ್ನ ಗೌರವ ನನಗೆ ಅತ್ಯಂತ ಅಮೂಲ್ಯವಾದ ವಿಷಯವಾಗಿತ್ತು. ನನ್ನ ಜಗತ್ತಿನ ಪ್ರಮುಖ ವ್ಯಕ್ತಿಗಳೆಂದರೆ ನನ್ನ ತಂದೆ, ನನ್ನ ತಾಯಿ ಮತ್ತು ನನ್ನ ಸಹೋದರ ಅಮರ್. ಅವನು ಚಿಕ್ಕವನಾಗಿದ್ದರೂ ನನ್ನ ಮೇಲೆ ಬಲವಾದ ಕಾವಲುಗಾರನಾಗಿ ನಿಂತಿದ್ದನು. ಆ ದಿನ ಜೀವನವು ಬಹುತೇಕ ಅದೇ ರೀತಿ ಇತ್ತು. ನಾನು ಪ್ರತಿದಿನ ಸಂಜೆ ನೆರೆಹೊರೆಯವರ ಮಕ್ಕಳಿಗೆ ಪಾಠ ಹೇಳಿ ಮನೆಗೆ ಮರಳಿ ಬರುತ್ತಿರುವಾಗ ನನ್ನ ನೋಟವು ನಿರಾಳವಾಗಿತ್ತು ಮತ್ತು ನನ್ನ ಹೆಜ್ಜೆಗಳು ಮನೆಯ ಕಡೆಗೆ ವೇಗವಾಗಿ ಹೋಗುತ್ತಿದ್ದವು. ದಾರಿಯಲ್ಲಿ ಯಾರಾದರೂ ನನ್ನನ್ನು ತಪ್ಪು ಉದ್ದೇಶದಿಂದ ನೋಡಬಹುದು ಎಂದು ನಾನು ಯಾವಾಗಲೂ ಹೆದರುತ್ತಿದ್ದೆ. ನಮ್ಮ ಕಾಲೋನಿ ತುಂಬಾ ಚಿಕ್ಕದಾಗಿತ್ತು, ಆದರೆ ಅದು ರವೀಂದ್ರ ಸಿಂಗ್ ಬೆದರಿಕೆ ಮತ್ತು ದಬ್ಬಾಳಿಕೆಯ ನೆರಳಲ್ಲಿತ್ತು. ನಾನು ಆ ನಿರ್ಜನ ರಸ್ತೆಯಲ್ಲಿ ಹಾದು ಹೋಗುವಾಗ ನನ್ನ ಹೆಜ್ಜೆಗಳು ಇದ್ದಕ್ಕಿದ್ದಂತೆ ನಿಂತವು. ಯಾರೋ ನನ್ನನ್ನು ದಾರಿಯಲ್ಲಿ ತಡೆದರು. ನನ್ನ ಹೃದಯ ವೇಗವಾಗಿ ಬಡಿಯಿತು ಮತ್ತು ನೋಡಿದರೆ ಅಲ್ಲಿ ರವೀಂದ್ರ ಸಿಂಗ್ ಇರುವುದು ತಿಳಿಯಿತು. ರವೀಂದ್ರ ಹಳ್ಳಿಯ ಅತ್ಯಂತ ಪ್ರಭಾವಶಾಲಿ ಮತ್ತು ದುರಹಂಕಾರಿ ವ್ಯಕ್ತಿಯಾಗಿದ್ದನು. ಅವನ ಕೈಯಲ್ಲಿ ಅಧಿಕಾರ ಮತ್ತು ಸಂಪತ್ತು ಅಧಿಕವಾಗಿತ್ತು. ಅವನಲ್ಲಿ ಅಧಿಕಾರದ ಮದ ತುಂಬಿತ್ತು. ಅವನ ಕಾಮುಕ ನೋಟ ಮತ್ತು ಮಹಿಳೆಯರ ಬಗ್ಗೆ ಸ್ತ್ರೀದ್ವೇಷದ ವರ್ತನೆ ಎಲ್ಲರನ್ನೂ ಭಯಪಡಿಸುತ್ತಿತ್ತು. ಅವನನ್ನು ನೋಡಿ ನಾನು ಬೇಗನೆ ಸ್ಕಾರ್ಫ್ ಅನ್ನು ನನ್ನ ದೇಹದ ಸುತ್ತಲೂ ಬಿಗಿಯಾಗಿ ಸುತ್ತಿಕೊಂಡೆ ಮತ್ತು ತಲೆಯನ್ನು ಮೇಲೆತ್ತಿ ಮುಂದೆ ಹೋಗಲು ದಾರಿ ಬಿಡಿ ಎಂದು ಕೇಳಿದೆ. ಆಗ ರವೀಂದ್ರ, ಅಂಜು, ಇಷ್ಟು ಬೇಗ ಎಲ್ಲಿ ಹೋಗುತ್ತಿದ್ದೀಯಾ ಎಂದು ವಿಭಿನ್ನವಾದ ನಾಚಿಕೆಯಿಂದ ಕೇಳಿದ. ಹಳ್ಳಿಯಲ್ಲಿ ನಿನಗಿಂತ ಸುಂದರಿ ಯಾರೂ ಇಲ್ಲ ಅಂತ ಕೇಳಿದ್ದೇನೆ, ಆದರೆ ನೀನು ಯಾವಾಗಲೂ ಹೀಗೆ ಅಡಗಿಕೊಳ್ಳುತ್ತೀಯ. ಒಂದು ನಿಮಿಷ ಒಬ್ಬರಿಗೊಬ್ಬರು ಮಾತನಾಡೋಣ ಎಂದು ಹೇಳಿದಾಗ ನಾನು ಭಯದಿಂದ, ರವೀಂದ್ರ ಸಿಂಗ್, ದಾರಿ ಬಿಡಿ, ನಾನು ಮನೆಗೆ ಹೋಗಬೇಕು ಎಂದು ಹೇಳಿದೆ. ಆಗ ಅವನು ನಗುತ್ತಾ, ಗೌರವ ಮತ್ತು ಅವಮಾನ ಬಡವರ ಪಾಲು ಎಂದು ಹೇಳಿದಾಗ ಅವನ ಮಾತುಗಳು ನನಗೆ ತೀಕ್ಷ್ಣವಾದ ಚಾಟಿಯಿಂದ ಹೊಡೆದಂತಾಯಿತು ಮತ್ತು ನನ್ನ ಕಣ್ಣೀರು ಕಣ್ಣಿನ ಅಂಚಿನಲ್ಲಿದ್ದಾಗ ಇದ್ದಕ್ಕಿದ್ದಂತೆ ನನ್ನ ಹಿಂದಿನಿಂದ ನನ್ನ ಸಹೋದರ ಅಮರ್ ಧ್ವನಿ ಕೇಳಿಸಿತು. ಅವನು ದೂರದಿಂದಲೇ ನನ್ನನ್ನು ಗಮನಿಸುತ್ತಿದ್ದ. ಆಗ ಅವನು ಏನೂ ಹೇಳದೆ ಓಡಿ ಬಂದು ನನ್ನನ್ನು ಹಿಂದಕ್ಕೆಳೆದುಕೊಂಡು ತನ್ನ ಎಲ್ಲ ಶಕ್ತಿಯಿಂದ ರವೀಂದ್ರನನ್ನು ತಳ್ಳಿದನು. ಅವನ ನಡೆ ನನ್ನನ್ನು ತೀವ್ರವಾಗಿ ನಡುಗಿಸಿತು, ಏಕೆಂದರೆ ಈ ತಳ್ಳುವಿಕೆಯು ರವೀಂದ್ರನ ಕೋಪಕ್ಕೆ ತುಪ್ಪ ಸುರಿದಂತಿದೆ ಎಂದು ನನಗೆ ಅನಿಸಿತು. ರವೀಂದ್ರನ ಮುಖ ಕೋಪದಿಂದ ಕೆಂಪಾಯಿತು ಮತ್ತು ಆ ಕ್ಷಣದಲ್ಲಿ ಅವನ ಕಣ್ಣಲ್ಲಿ ಸೇಡಿನ ಬೆಂಕಿ ಉರಿಯುತ್ತಿರುವುದನ್ನು ನಾನು ನೋಡಿದೆ ಮತ್ತು ನನ್ನ ಭಯವು ನಿಜವಾಯಿತು. ಮರುದಿನವೇ ನಮ್ಮ ಮನೆಯಲ್ಲಿ ತೊಂದರೆಗಳು ಶುರುವಾದವು. ಕೆಲವೊಮ್ಮೆ ಮನೆಯಲ್ಲಿ ನೀರು ಸ್ಥಗಿತಗೊಳ್ಳುತ್ತಿತ್ತು, ಕೆಲವೊಮ್ಮೆ ಚರಂಡಿ ಮುಚ್ಚಿ ಹೋಗುತ್ತಿತ್ತು. ಇನ್ನು ಕೆಲವೊಮ್ಮೆ ನನ್ನ ತಂದೆ ದೇವಸ್ಥಾನಕ್ಕೆ ಹೋಗದಂತೆ ತಡೆಯಲಾಗುತ್ತಿತ್ತು. ಮತ್ತು ಒಂದು ದಿನ ಪೊಲೀಸರು ಬಂದು ರವೀಂದ್ರ ಸಿಂಗ್ ಆಜ್ಞೆಯ ಮೇರೆಗೆ ನನ್ನ ಸಹೋದರ ಅಮರ್ನನ್ನು ಸುಳ್ಳು ಆರೋಪದ ಮೇಲೆ ಬಂಧಿಸಿದಾಗ ಎಲ್ಲರ ಮನಸ್ಸು ನೋವಿನಿಂದ ಮುಳುಗಿತು. ಆಗ ನನ್ನ ತಂದೆಯ ಕೈಕಾಲುಗಳು ನಡುಗುತ್ತಿದ್ದವು ಮತ್ತು ಇದು ನನ್ನಿಂದಾಗಿ ಆಯಿತೋ ಅಥವಾ ನನ್ನ ಸಹೋದರನ ಧೈರ್ಯದಿಂದಾಗಿ ಆಯಿತೋ ಎಂದು ನನಗೆ ಅರ್ಥವಾಗಲಿಲ್ಲ. ಅವನನ್ನು ಪೊಲೀಸರು ಕರೆದುಕೊಂಡು ಹೋಗುವಾಗ ನಾನು ನಮ್ಮ ಕಾಲೋನಿಯ ಎಲ್ಲರ ಮನೆ ಬಾಗಿಲನ್ನು ತಟ್ಟಿದೆ. ಆದರೆ ಯಾರೂ ನಮ್ಮ ಪರವಾಗಿ ನಿಲ್ಲಲಿಲ್ಲ. ನಂತರ ಅದೇ ಸಂಜೆ ರವೀಂದ್ರನ ಸೇವಕ ಮನೆಗೆ ಬಂದು ಅಮರ್ನನ್ನು ಬಿಡುಗಡೆ ಮಾಡಲಾಗುತ್ತದೆ ಎಂದು ಹೇಳಿದನು. ಆದರೆ ಒಂದು ಷರತ್ತಿನ ಮೇಲೆ. ಆ ಷರತ್ತೇನೆಂದರೆ ನಾನು ಆ ಮಹಲಿನಲ್ಲಿ ನಡೆಯುವ ರಹಸ್ಯ ಸಭೆಗೆ ಹಾಜರಾಗಬೇಕೆಂಬುದು. ಆ ವಿಷಯವನ್ನು ಕೇಳಿದ ತಕ್ಷಣ ನನ್ನ ತಂದೆ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಆದರೆ ನನ್ನ ಹೃದಯ ಕಲ್ಲಾಯಿತು. ಏಕೆಂದರೆ ನನ್ನ ತಮ್ಮ ಜೈಲಿನಲ್ಲಿದ್ದ. ಅವನನ್ನು ಅಲ್ಲಿಂದ ಹೊರತರಲು ನಾನು ಎಂತಹದೇ ಕೆಲಸವನ್ನು ಮಾಡಲು ಸಿದ್ಧವಾಗಿದ್ದೆ. ಆದ್ದರಿಂದ ನಾನು ನನ್ನ ತಂದೆಯ ಕೈಗಳನ್ನು ಹಿಡಿದು ಹೇಳಿದೆ, ನನ್ನ ಗೌರವಕ್ಕೆ ಬದಲಾಗಿ ನನ್ನ ಸಹೋದರನ ಜೀವವನ್ನು ಉಳಿಸಲು ಸಾಧ್ಯವಾದರೆ ನಾನು ಆ ತ್ಯಾಗವನ್ನು ಮಾಡುತ್ತೇನೆ. ನನ್ನ ಮಾತು ಕೇಳುತ್ತಲೇ ನನ್ನ ತಂದೆ ಕುಗ್ಗಿ ಅಲ್ಲೇ ಕುಳಿತು ಬಿಟ್ಟರು. ಅವರ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಆದರೆ ಪರಿಸ್ಥಿತಿ ಹೇಗಿತ್ತೆಂದರೆ ಹೊರಬರಲು ಯಾವುದೇ ಬೇರೆ ದಾರಿ ಇರಲಿಲ್ಲ. ನಾನು ಮತ್ತು ನಮ್ಮ ತಂದೆ ಆ ಮಹಲಿಗೆ ಹೋದೆವು. ನಾವು ಅಲ್ಲಿ ತಲುಪಿದ ತಕ್ಷಣ ರವೀಂದ್ರ ನನ್ನ ತಂದೆಯನ್ನು ಪಕ್ಕಕ್ಕೆ ತಳ್ಳಿ, ಇದು ಸಮನ್ವಯವಲ್ಲ, ಸೇಡು ಎಂದು ಹೇಳಿ ಅವನು ತನ್ನ ದುಪ್ಪಟವನ್ನು ತೆಗೆದು ನೆಲದ ಮೇಲೆ ಎಸೆದನು. ಆಗ ಅವನ ಸುತ್ತಲಿನ ದುಷ್ಟ ಜನರು ನನ್ನ ಅವಮಾನವನ್ನು ನೋಡಿ ಚಪ್ಪಾಳೆ ತಟ್ಟುತ್ತಾ ಅಪಹಾಸ್ಯ ಮಾಡಿದರು. ಆಗ ನನ್ನ ಆತ್ಮವು ನಡುಗಿತು. ಆದರೆ ನಾನು ಕಲ್ಲಿನಂತೆ ನಿಂತಿದ್ದೆ, ಏಕೆಂದರೆ ನನ್ನ ಸಹೋದರನ ಜೀವವು ನನ್ನ ಮೇಲೆ ಅವಲಂಬಿತವಾಗಿತ್ತು. ಆಗ ರವೀಂದ್ರ ಜೋರಾಗಿ, ಇವಳ ಗೌರವ ಇಂದು ಹರಾಜಾಗಲಿದೆ ಎಂದು ಘೋಷಿಸಿದನು. ನಾನು ಮನುಷ್ಯಳಲ್ಲ, ಬದಲಾಗಿ ಒಂದು ಸರಕಿನಂತೆ. ಗುಂಪಿನಲ್ಲಿದ್ದ ಕೆಲವರು ಸಾವಿರ ಎಂದು, ಕೆಲವರು ಲಕ್ಷ ಎಂದು ಕೂಗುತ್ತಿದ್ದರು. ಆಗ ನನ್ನ ತಂದೆ ನೆಲದ ಮೇಲೆ ಕುಳಿತು ಅಳುತ್ತಾ ದೇವರನ್ನು ಬೇಡಿಕೊಳ್ಳುತ್ತಿದ್ದರು. ಇದ್ದಕ್ಕಿದ್ದಂತೆ ಮಹಲಿನ ಮುಖ್ಯ ಬಾಗಿಲು ಸದ್ದು ಮಾಡಿತು. ನಂತರ ರವೀಂದ್ರನ ಸಣ್ಣ ತಮ್ಮ ಅರ್ಜುನ್ ಸಿಂಗ್ ಒಳಗೆ ಬಂದನು. ಅರ್ಜುನ್ ತನ್ನ ಅಣ್ಣನಿಗಿಂತ ಭಿನ್ನವಾಗಿದ್ದಾನೆ, ಸರಳ ಮತ್ತು ನೇರ ವ್ಯಕ್ತಿ ಎಂದು ನಾನು ಕೇಳಿದ್ದೆ. ಮತ್ತು ಆ ಕ್ಷಣದಲ್ಲಿ ಅವನು ನನ್ನ ಮುಂದೆ ನೇರವಾಗಿ ಬಂದು ನಿಂತಾಗ ಅದು ನಿಜವೆಂದು ತೋರಿತು. ಅವನು ನನ್ನ ಮುಂದೆ ನಿಂತು ನನ್ನ ಏಂಜಲ್ಗೆ ಎರಡು ಕೋಟಿ ರೂಪಾಯಿ ಬೆಲೆ ಕಟ್ಟಿದ್ದೇನೆ ಎಂದು ಘೋಷಿಸಿದಾಗ ಅಷ್ಟು ದೊಡ್ಡ ಬಿಡ್ಡಿನಿಂದ ಇಡೀ ಮಹಲ್ ದಿಗ್ಭ್ರಮೆಗೊಂಡಿತು. ಅಷ್ಟು ದೊಡ್ಡ ಬಿಡ್ನಿಂದಾಗಿ ರವೀಂದ್ರನ ಮುಖವು ಕಳೆಗುಂದಿತು. ಆ ಮೊತ್ತದಿಂದ ಅವನ ದುರಹಂಕಾರ ಕಡಿಮೆಯಾಯಿತು.
ನಿಯಮಗಳ ಪ್ರಕಾರ ಅತಿ ಹೆಚ್ಚು ಬೆಲೆ ಕಟ್ಟಿದವನು ಗೆದ್ದನೆಂದು ಘೋಷಣೆಯಾಯಿತು. ಆಗ ಅರ್ಜುನ್ ನನ್ನ ಕೈ ಹಿಡಿದು ಗೌರವದಿಂದ ನನ್ನನ್ನು ಅಲ್ಲಿಂದ ಕರೆದುಕೊಂಡು ಹೋದನು. ಅವನು ಸಾವಕಾಶವಾಗಿ ಹೇಳಿದನು, ನಿನ್ನನ್ನು ಖರೀದಿಸಿಲ್ಲ, ನಿನ್ನನ್ನು ಉಳಿಸಲು ಈ ಬಿಡ್ ಹಾಕಿದ್ದೇನೆ ಎಂದು. ಏಕೆಂದರೆ ಅವನು ತಮ್ಮ ಕುಟುಂಬದ ದುಷ್ಟ ಸಂಪ್ರದಾಯಗಳಿಂದ ಹೋರಾಡುತ್ತಿದ್ದ ಮತ್ತು ಅದು ನನಗೆ ಅತ್ಯಂತ ದೊಡ್ಡ ಅಸ್ತ್ರವಾಗಿರಬಹುದು. ಅವರ ಮಾತುಗಳನ್ನು ಕೇಳಿ ನನ್ನ ಹೃದಯ ಗೌರವದಿಂದ ಮತ್ತು ನಂಬಿಕೆಯಿಂದ ಉಬ್ಬಲು ಪ್ರಾರಂಭಿಸಿತು. ಆ ಕ್ಷಣದಲ್ಲಿ ನನಗೆ ಎಷ್ಟೇ ದೊಡ್ಡ ಪರೀಕ್ಷೆ ಬಂದರೂ ಆ ಅನ್ಯಾಯದ ವಿರುದ್ಧ ನಾನು ಅರ್ಜುನ್ನೊಂದಿಗೆ ನಿಲ್ಲುತ್ತೇನೆ ಎಂದು ನಿರ್ಧರಿಸಿದೆ. ಆ ರಾತ್ರಿ ನಾನು ಅರ್ಜುನ್ ಮನೆಗೆ ಬಂದಾಗ ನನ್ನೊಳಗೆ ಒಮ್ಮೆಲೆ ಸಾವಿರ ಪ್ರಶ್ನೆಗಳು, ಭಯ ಹುಟ್ಟಿಕೊಂಡವು. ಆದರೆ ರಾತ್ರಿಯೇ ನನ್ನ ಜೀವನದ ದಿಕ್ಕು ಬದಲಾಗಲು ಪ್ರಾರಂಭಿಸಿತು. ಏಕೆಂದರೆ ಅರ್ಜುನ್ ನಾನು ಊಹಿಸಿರದ ಗೌರವದಿಂದ ನನ್ನನ್ನು ನಡೆಸಿಕೊಂಡನು. ಅವನು ಮೊದಲು ನನ್ನನ್ನು ತನ್ನ ಮನೆಯ ಅತ್ಯಂತ ಸುರಕ್ಷಿತ ಕೋಣೆಯಲ್ಲಿ ಇರಿಸಿದನು. ಅಲ್ಲಿ ಹೊರಗೆ ಕಾವಲುಗಾರರು ಇದ್ದರು. ಆ ಕೋಣೆಯಲ್ಲಿ ಶಾಂತಿಯೂ ಇತ್ತು. ಪ್ರಪಂಚದ ಪ್ರತಿಯೊಬ್ಬ ಶಕ್ತಿಯುತ ವ್ಯಕ್ತಿ ದಬ್ಬಾಳಿಕೆ ಮಾಡುವುದಿಲ್ಲ ಎಂದು ನಾನು ಮೊದಲ ಬಾರಿಗೆ ಅರಿತುಕೊಂಡೆ. ಕೆಲವು ಜನರು ತಮ್ಮ ಮನೆಯೊಳಗೆ ಕೆಟ್ಟದ್ದನ್ನು ಎದುರಿಸುವ ಧೈರ್ಯವನ್ನು ಹೊಂದಿದ್ದಾರೆ ಮತ್ತು ಅರ್ಜುನ್ ಅವರಲ್ಲಿ ಒಬ್ಬರಾಗಿದ್ದರು. ಮರುದಿನವೇ ನನ್ನ ಜೀವನದ ಪ್ರತಿಯೊಂದು ನೋವಿನ ಕ್ಷಣ, ಪ್ರತಿಯೊಂದು ಬೆದರಿಕೆಯನ್ನು ನಾನು ಅರ್ಜುನ್ ಜೊತೆ ಬಹಿರಂಗವಾಗಿ ಹಂಚಿಕೊಂಡೆ. ಅರ್ಜುನ್ ತನ್ನ ಸಹಚರರೊಂದಿಗೆ ರವೀಂದ್ರ ಮಾಡಿದ ಎಲ್ಲ ಅಪರಾಧಗಳ ಪುರಾವೆಗಳನ್ನು ಸಂಗ್ರಹಿಸಲು ಪ್ರಾರಂಭಿಸಿದನು. ಆದರೆ ನನ್ನ ಸಹೋದರ ಅಮರ್ ಅವನ ಸಹೋದರಿ ಎದುರಿಸುತ್ತಿರುವ ತೊಂದರೆಗಳ ಅರಿವಿಲ್ಲದೆ ಅವನನ್ನು ಒಂದು ಸೆಲ್ನಲ್ಲಿ ಬಂಧಿಸಲಾಗಿತ್ತು. ಆದರೆ ರವೀಂದ್ರ ಅರ್ಜುನ್ ತನ್ನ ವಿರುದ್ಧ ಗಂಭೀರ ಕ್ರಮ ಕೈಗೊಳ್ಳುತ್ತಿದ್ದಾನೆ ಎಂದು ಅವನು ಕೋಪಗೊಂಡನು. ಯಾವುದೇ ಸುಳಿವು ಕೊಡದಂತೆ ಅವನು ಅರ್ಜುನನನ್ನು ಕೊಲ್ಲಲು ಪ್ರಯತ್ನಿಸಿದನು. ಆ ರಾತ್ರಿ ರವೀಂದ್ರ ತನ್ನ ಶಸ್ತ್ರಸಜ್ಜಿತ ಜನರೊಂದಿಗೆ ಅರ್ಜುನನ ಹಳೆಯ ಮನೆಗೆ ನುಗ್ಗಿದನು. ಗುಂಡಿನ ಶಬ್ದದಿಂದ ಮಹಲ್ ನಡುಗಿತು. ಅರ್ಜುನ್ ತನ್ನ ಜನರನ್ನು ರಕ್ಷಿಸುತ್ತಾ ನನ್ನನ್ನು ಒಳಗೆ ಕರೆದುಕೊಂಡು ಹೋದನು. ಹಾಗೆ ಹೋಗುತ್ತಿರುವಾಗ ಇದ್ದಕ್ಕಿದ್ದಂತೆ ಒಂದು ತಿರುವಿನಲ್ಲಿ ನಮ್ಮ ಮುಂದೆ ರವೀಂದ್ರ ಕಾಣಿಸಿಕೊಂಡನು. ಅವನ ಕೈಯಲ್ಲಿ ಬಂದೂಕು ಮತ್ತು ಅವನ ಕಣ್ಣುಗಳಲ್ಲಿ ನನ್ನ ಮೇಲಿನ ಕೋಪ, ದ್ವೇಷ ಎದ್ದು ಕಾಣುತ್ತಿತ್ತು. ಹಾಗೆ ಅವನು, ಅರ್ಜುನ್, ಇಂದು ನಾನು ನಿನ್ನನ್ನು ಕೊಲ್ಲುತ್ತೇನೆ ಎಂದು ಕೂಗಿದನು. ಅದನ್ನು ಕೇಳಿದ ನಾನು ನಡುಗಿದೆ. ಆದರೆ ಇದ್ದಕ್ಕಿದ್ದಂತೆ ನನ್ನ ಆತ್ಮದಲ್ಲಿ ಒಂದು ಶಕ್ತಿ ಹುಟ್ಟಿಕೊಂಡಿತು. ನ್ಯಾಯವು ನನ್ನ ಮುಂದೆ ನಿಂತಾಗ ನಾನು ಅರ್ಜುನ್ ಮತ್ತು ಬಂದೂಕಿನ ನಡುವೆ ನಿಂತು ರವೀಂದ್ರನಿಗೆ, ನಿನಗೆ ಪುರುಷತ್ವವಿದ್ದರೆ ಮೊದಲು ನನ್ನನ್ನು ಕೊಲ್ಲಬೇಕು. ಏಕೆಂದರೆ ನೀನು ಮಾರಲು ಪ್ರಯತ್ನಿಸಿದ ಅದೇ ಗೌರವ ಈಗ ನಿನ್ನ ಬಂದೂಕಿನ ವಿರುದ್ಧ ಗುರಾಣಿಯಾಗಿ ನಿಂತಿದೆ ಎಂದು ಹೇಳಿದೆ. ಇದನ್ನು ಕೇಳಿದ ಅರ್ಜುನ್ ಒಂದು ಕ್ಷಣ ಸುಮ್ಮನೆ ನಿಂತುಕೊಂಡರು. ನಂತರ ಅರ್ಜುನ್ ಹಾರಿ ಬಂದೂಕನ್ನು ಕಸೆದುಕೊಂಡರು ಮತ್ತು ಇಬ್ಬರ ಮಧ್ಯೆ ಜಗಳ ನಡೆಯಿತು. ಅಷ್ಟರಲ್ಲಿ ಪೊಲೀಸರ ವಾಹನಗಳು ಮಹಲಿನ ಹೊರಗೆ ಬಂದು ನಿಂತವು. ಆಗ ಪೊಲೀಸರು ಒಳಗೆ ನುಗ್ಗಿ ಅವರ ಜಗಳವನ್ನು ಬಿಡಿಸಿ ರವೀಂದ್ರ ಕೈಗಳಿಗೆ ತಕ್ಷಣವೇ ಬೇಡಿ ಹಾಕಲಾಯಿತು. ಹೀಗೆ ಪೊಲೀಸರು ಅವನನ್ನು ಕರೆದುಕೊಂಡು ಹೋದರು. ನ್ಯಾಯಾಲಯದಲ್ಲಿ ಸಾಕ್ಷಿಗಾಗಿ ನಾನು ಎದ್ದು ನಿಂತಾಗ ನನ್ನ ಧ್ವನಿಯಲ್ಲಿ ಬಾಲ್ಯದಿಂದಲೂ ನನ್ನೊಂದಿಗೆ ಇದ್ದ ಭಯವಿರಲಿಲ್ಲ, ಬದಲಾಗಿ ಯಾವುದೇ ದೌರ್ಜನ್ಯವನ್ನು ಜಯಿಸಬಲ್ಲ ಸತ್ಯವಿತ್ತು. ಅದು ನನ್ನ ಸಾಕ್ಷಿಯ ಪ್ರತಿಯೊಂದು ಮಾತಿನಲ್ಲಿ ಅಡಗಿರುವ ನೋವು ಮತ್ತು ನಾನು ಅನುಭವಿಸಿದ ಅವಮಾನ ನ್ಯಾಯಾಲಯವನ್ನು ಕದಲಿಸಿತು. ಮತ್ತು ಆ ದಿನವೇ ಅಮರ್ನನ್ನು ಬಿಡುಗಡೆ ಮಾಡಲಾಯಿತು. ಅವನಿಗೆ ನನ್ನ ಬಗ್ಗೆ ಹೆಮ್ಮೆ ಮತ್ತು ಅವನ ದೃಷ್ಟಿಯಲ್ಲಿ ಅರ್ಜುನ್ ಬಗ್ಗೆ ಗೌರವ ಹೆಚ್ಚಾಯಿತು. ಆಗ ನನ್ನ ತಂದೆ ಅರ್ಜುನ್ ಅವರ ಕಾಲುಗಳನ್ನು ಹಿಡಿದುಕೊಂಡರು. ಅವರನ್ನು ಮೇಲೆತ್ತಿ, ಮಹಿಳೆಯನ್ನು ರಕ್ಷಿಸುವುದು ಉಪಕಾರವಲ್ಲ, ಅದು ಕರ್ತವ್ಯ ಎಂದು ಅರ್ಜುನ್ ಹೇಳಿದರು. ಎಲ್ಲ ವಿಷಯ ಇತ್ಯರ್ಥವಾದ ನಂತರ ಶಾಂತಿ ನೆಲೆಸಿತು. ಆದರೆ ಒಂದು ದಿನ ಅರ್ಜುನ್ ನನ್ನ ಬಳಿ ಬಂದು, ಒಂದು ಹೆಣ್ಣು ಗೌರವಕ್ಕೆ ಅರ್ಹಳು, ಹಣಕ್ಕಲ್ಲ, ಮತ್ತು ನಾನು ನೀನು ಬಯಸಿದರೆ ನಿನ್ನನ್ನು ನನ್ನ ಜೀವನದ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಯಸುತ್ತೇನೆ ಎಂದು ಹೇಳಿದರು. ಯಜಮಾನ ಅಥವಾ ರಕ್ಷಕನಾಗಿ ಅಲ್ಲ, ಆದರೆ ಸಮಾನ ಹಕ್ಕುಗಳನ್ನು ಹೊಂದಿರುವ ಜೀವನದ ಸಂಗಾತಿಯಾಗಿ. ಅರ್ಜುನ್ ಮಾತು ಕೇಳಿ ನನ್ನ ಎಲ್ಲ ಭಯ, ಎಲ್ಲ ನೋವು ಮತ್ತು ಗಾಯಗಳು ಕರಗಿ ಹೋದವು. ನಾನು ತಲೆಬಾಗಿ ಅವರ ಪ್ರಸ್ತಾಪವನ್ನು ಒಪ್ಪಿಕೊಂಡೆ. ನಮ್ಮ ಮದುವೆ ಸಂಪೂರ್ಣ ಗೌರವ ಮತ್ತು ಸರಳತೆಯಿಂದ ನೆರವೇರಿಸಲಾಯಿತು. ಆ ದಿನ ನನ್ನ ತಂದೆ ಕಣ್ಣಲ್ಲಿ ನೀರು ತುಂಬಿತ್ತು. ಅದು ದುಃಖದಿಂದಲ್ಲ, ಬದಲಾಗಿ ಹೆಮ್ಮೆಯಿಂದ. ಏಕೆಂದರೆ ಅವರ ಮಗಳು ಅವಮಾನದ ಕತ್ತಲೆಯಿಂದ ಗೌರವದ ಶಿಖರವನ್ನು ತಲುಪಿದಳು. ಮತ್ತು ಅರ್ಜುನ್ ನನ್ನನ್ನು ತನ್ನ ಹೆಂಡತಿಯನ್ನಾಗಿ ಮಾಡಿಕೊಳ್ಳುವುದಿಲ್ಲ, ಬದಲಾಗಿ ತನ್ನ ಸಮಾನ ಜೀವನದ ಸಂಗಾತಿಯನ್ನಾಗಿ ಮಾಡಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡಿದರು. ನಮ್ಮ ಜೀವನ ಒಂದು ಒಪ್ಪಂದ ಅಥವಾ ಚೌಕಾಶಿಯಾಗಿ ಪ್ರಾರಂಭವಾಗಲಿಲ್ಲ, ಬದಲಾಗಿ ಸಮಾನತೆ ಮತ್ತು ಗೌರವದ ಅಡಿಪಾಯದ ಮೇಲೆ ಪ್ರಾರಂಭವಾಯಿತು. ಮತ್ತು ಆ ದಿನವು ನನ್ನ ಜೀವನದ ಅತಿ ದೊಡ್ಡ ತಿರುವು ಎಂದು ನಾನು ಇನ್ನೂ ನಂಬುತ್ತೇನೆ, ಏಕೆಂದರೆ ನಾನು ಅವಮಾನದ ಆಳವಾದ ಬಾವಿಯಿಂದ ಸತ್ಯ ಮತ್ತು ನ್ಯಾಯದ ಬೆಳಕಿಗೆ ನನ್ನ ಪ್ರಯಾಣವನ್ನು ಪೂರ್ಣಗೊಳಿಸಿದೆ. ಕುಟುಂಬ ರಕ್ತದಿಂದಲ್ಲ, ಕಾರ್ಯಗಳಿಂದ ನಿರ್ಮಿತವಾಗಿದೆ ಎಂದು ಅರ್ಜುನ್ ಸಾಬೀತುಪಡಿಸಿದರು. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ಎಲ್ಲರೂ ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಮಾಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಲೈಕ್ ಮಾಡಿ ವಿಡಿಯೋ ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.